ಹಾಯ್ ಫ್ರೆಂಡ್ಸ್, ಬನ್ನಿ. ಟೈಮ್ ಬಂದು ನಾಲ್ಕೂವರೆ ಆಯ್ತು ನೋಡಿ. ಟೀ ಕೂಡ ಆಯಿತು ನಮ್ಮದು, ನಿಮ್ದು ಎಲ್ಲಾರ್ದು ಆಯ್ತು ಅಂತ ಅನ್ಕೋತೀನಿ ನಾನು. ಇನ್ನೇನು ನಾವು ನಾಳೆನೇ ಊರಿಗೆ ಹೋಗ್ತಾಯಿದ್ವಿ, ಅಂದರೆ ಕಾಶಿ ಯಾತ್ರೆಗೆ ನಾಳೆನೇ ಹೋಗ್ತಾಯಿದ್ವಿ. ಹಾಗಾಗಿ ಮತ್ತೊಮ್ಮೆ ನಿಮ್ಮ ಜೊತೆ ನಾನು ಮಾತಾಡೋಣ ಅಂತ ಅಂದ್ಕೊಂಡು ಈಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ ನೋಡಿ. ಈಗ ನಾನು ಟೀ ಎಲ್ಲ ಕುಡ್ದಿದ್ದಾಯ್ತು. ಈಗ ನಮ್ಮ ಮನೆಯವ್ರು ಬರ್ತಾರೆ ನೋಡಿ, ಹೊರಗಡೆ ಹೋಗಬೇಕು. ರೆಡಿ ಕೂಡ ಆಗಿದ್ದೀನಿ ನಾನು, ನೋಡ್ತಾ ಇರ್ಬೋದು. ಸಿಂಪಲ್ಲಾಗಿ ಒಂದು ಟಾಪ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದಾದ ನಂತರ ಈಗ ರೆಡಿ ಆಗಿದ್ದೀನಲ್ಲ, ನಮ್ಮ ಮನೆಯವರು ಬಂದ ತಕ್ಷಣವೇ ಈಗ ಮಗಳನ್ನ ಮೀಟ್ ಮಾಡೋಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಕಾಲೇಜ್ನಲ್ಲಿ ಬಿಡ್ತಾರಾ ಇಲ್ಲ ಗೊತ್ತಿಲ್ಲ, ಪರ್ಮಿಷನ್ ತೊಗೊಂಡು ಕೇಳಬೇಕು ಅವ್ರನ್ನ ಏನಂತಾರ ಅಂಥೇಳಿ. ಸ್ವಲ್ಪ ನಾಳೆ ಊರಿಗೆ ಹೋಗೋದಿತ್ತು ರೀ, ಹಂಗಾಗಿ ಒಂದು ಫಿಫ್ಟೀನ್ ಡೇಸ್ ಬರೋದಿಲ್ಲ ನಾನು. ಹಾಗಾಗಿ ಸ್ವಲ್ಪ ಮಗಳನ್ನ ಭೇಟಿ ಆಗಬೇಕಾಗುತ್ತೆ ಅಂಥೇಳಿ ರಿಕ್ವೆಸ್ಟ್ ಮಾಡ್ತೀನಿ ನೋಡಿ. ಬೆಳಗ್ಗೆ ಕೂಡ ಮಗಳು ಫೋನ್ ಮಾಡಿದ್ಲು, ಬಂದಂತೂ ಕೇಳ್ರಮ್ಮ ಬಿಡ್ತಾರಾ ಇಲ್ಲ ಗೊತ್ತಿಲ್ಲ ಅಂತಂದು ಹೇಳಿದ್ಲು. ಹಾಗಾಗಿ ಅವಳು ಅವಳಿಗೋಸ್ಕರ ನಾನು ಸ್ವಲ್ಪ ಅವಲಕ್ಕಿ ನನಗೇನು ಊರಿಗಾಗಿ ಮಾಡ್ಕೊಂಡಿದ್ನಲ್ಲ, ಹಾಗೆ ಅವಳಿಗೂ ಕೂಡ ಒಂದು ಸ್ವಲ್ಪ ಅವಲಕ್ಕಿ, ನಂತರ ಶೇಂಗಾ ಉಂಡೆ, ಸ್ವಲ್ಪ ಚಾಕ್ಲೇಟ್ಸ್, ನಂತರ ಒಂದೆರಡು ಬುಕ್ಸ್ ಹೇಳಿದ್ದಾಳೆ ನೋಡಿ. ಹಾಗಾಗಿ ಎಲ್ಲ ತೊಗೊಂಡು ಐದೂವರೆಗೆಲ್ಲ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಈಗ ಟೈಮ್ ಬಂದು ನಾಲ್ಕೂವರೆ ಆಯಿತು. ನಮ್ಮ ಮನೆಯವ್ರು ಬಂದ ನಂತರ ಸ್ವಲ್ಪ ಫ್ರೆಶ್ ಅಪ್ ಆಗಿ ಅವ್ರಿಗೂ ಸ್ವಲ್ಪ ಟೀ ಅದೆಲ್ಲ ಮಾಡಿಕೊಡ್ತೀನಿ ನೋಡಿ, ಸ್ವಲ್ಪ ಬಿಸಿ ಮಾಡಿಕೊಡ್ತೀನಿ. ಕುಡಿದ ನಂತರ ನಾನು ನಮ್ಮ ಮನೆಯವ್ರೀಗ ಮಗಳ ಹತ್ರ ಹೋಗಿ ಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಂತರದಲ್ಲಿ ಅಲ್ಲೇ ಅಣ್ಣನ ಮನೆ ಕೂಡ ಬರುತ್ತೆ ನೋಡಿ, ನನ್ನ ತವ್ರ ಮನೆ ಅಂತಲೇ ಹೇಳ್ಬೋದು. ಅಣ್ಣನ ಮನೆ ಅಂಗಡಿ ಅಪೋಸಿಟೇ ಇದೆ ನೋಡಿ ಮನೆ, ಆ ಶಾಪ್ ಬಂದು ಅಣ್ಣ ಅವ್ರು ಬಂದು ಬಿಸ್ನೆಸ್ ಮಾಡ್ತಾರಲ್ಲ, ಯಾರೆಲ್ಲ ಹೊಸ್ದಾಗಿ ನೋಡ್ತಾ ಇದ್ದೀರಾ ಅವ್ರಿಗೆ ಗುರ್ತಿರಂಗಿಲ್ಲ, ಹಾಗಾಗಿ ಹೇಳ್ತಾ ಇದ್ದೀನಿ. ಅಣ್ಣ ಅವರೆಲ್ಲ ಬಂದು ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಹಾಗಾಗಿ ಮನೆ ಅಂಗಡಿ ಬಂದು ಎರಡು ಅಪೋಸಿಟೇ ಇದಾವೆ ನೋಡಿ. ಹಾಗಾಗಿ ಈಗ ಊರಿಗೆ ಹೋಗ್ತಾ ಇದ್ದೀನಲ್ಲ, ಅವ್ರಿಗೂ ಕೂಡ ಒಂದು ಸ್ವಲ್ಪ ಹೇಳಿ ಬರೋಣ ಅಂಥೇಳಿ ಹೋಗ್ತಾ ಇದ್ದೀನಿ. ಹಾಗೆ ಸಿರಿ ಅಂತೇನು ಹೇಳಿದ್ನಲ್ಲ, ಅವ್ರ ಮನೆಗೆ ಕೂಡ ಹೋಗಿ ಬರ್ತೀನಿ ನೋಡಿ. ಯಾಕಂದರೆ ಫೋನೆಲ್ಲ ಇವತ್ತು ನೈಟ್ ಬಂದಮೇಲೆ ಅಕ್ಕಂದ್ರಿಗೆಲ್ಲ ಸ್ವಲ್ಪ ಫೋನ್ ಮಾಡೋಣ ಅಂತ ಅಂದ್ಕೊಂಡಿನಿ. ಒಬ್ರು ಅಕ್ಕ ಬಂದು ಇದೇ ಊರಲ್ಲಿದ್ದಾರೆ, ಇನ್ನು ಮೂರು ಜನ ಅಕ್ಕ ಬೇರೆ ಊರಲ್ಲಿದ್ದಾರೆ. ಬಂದ ನಂತರದಲ್ಲಿ ಅವ್ರ ಜೊತೆಗೆ ಫೋನಲ್ಲಿ ಮಾತಾಡ್ತೀನಿ ನಾನು. ಇಬ್ಬರಣ್ಣ ಬಂದು ಇದೇ ಊರಲ್ಲಿದ್ದಾರೆ. ಹಾಗಾಗಿ ಅವ್ರಿಗೂ ಕೂಡ ನಮ್ಮ ವೈನೇಂದ್ರಿಗೆ, ನಮ್ಮ ಅಣ್ಣಾಗ ಅವ್ರಿಗೆಲ್ಲ ಹೇಳಿ ಬರೋಣ ಅಂತಂದು ಅಂದ್ಕೊಂಡಿದ್ದೀನಿ ನೋಡಿ. ಹಾಗಾಗಿ ಕಾಲೇಜ್ ಹತ್ರನೇ ಇದೆ ಅವ್ರ ಮನೆ ಕೂಡ. ಫಸ್ಟ್ ಕಾಲೇಜ್ಗೆ ಹೋಗ್ತೀವೋ ಅಥವಾ ಅವ್ರ ಮನೆಗೆ ಹೋಗ್ತೀವೋ ಗೊತ್ತಿಲ್ಲ, ಇಲ್ಲಿಂದ ಹೋದ್ಮೇಲೆ ಡಿಸೈಡ್ ಆಗೋದು ನೋಡಿ. ನಮ್ಮ ಮನೆಯವರು ಮತ್ತು ಟೈಮ್ ಆದರೆ ಮೊದಲು ಮಗಳು ಮೀಟಾಗಿ ಬಂದುಬಿಡೋಣ ಅಂತ ಹೇಳ್ತಾರೆ. ಏನೋ ಟೈಮ್ ಬಂದು ನಾಲ್ಕೂವರೆ ಕೂಡ ಆಯ್ತು ನೋಡಿ. ಬರ್ತಾರೆ ಇನ್ನೂ ಒಂದು ಸ್ವಲ್ಪದ್ರಲ್ಲಿ ನಮ್ಮ ಮನೆಯವರು ಕೂಡ. ಹಾಗಾಗಿ ಈಗ ರೆಡಿಯಾಗಿದ್ದೀನಿ. ನಾಳೆ ಮಧ್ಯಾಹ್ನ ನೋಡಿ ಹೊರಡೋದು. ಟೈಮ್ ಬಂದು ಮೂರು ಮೂರುವರೆ ಅಂತ ಹೇಳಿದ್ದಾರೆ. ಇವತ್ತು ಆಲ್ರೆಡಿ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ನಾನು. ಅಂದರೆ ಊರಿಗೆ ಹೋಗೋಕ್ಕಿಂತ ಮೊದಲೇ ಬಿಫೋರ್ ಒಂದು ದಿನ ಮೊದಲೇ ನಾನು ನಿಮ್ಮ ಜೊತೆ ಆ ವಿಡಿಯೋ ಶೇರ್ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಆ ವಿಡಿಯೋನ ಇವತ್ತು ಅಪ್ಲೋಡ್ ಮಾಡಿದ್ದೀನಿ. ಯಾರೆಲ್ಲ ನೋಡಿದ್ದೀರಾ Thank you. ಯಾರೆಲ್ಲ ನೋ ನೋಡಬೇಕು ನೋಡಿ, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಕೇಳ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ಮತ್ತು ನಾನು ಅಣ್ಣನ ಮನೆಯಲ್ಲಿ ಅಥವಾ ಕಾಲೇಜಿಗೆ ಹೋದ ತಕ್ಷಣ ಸಿಗ್ತೀನಂತ ನಿಮ್ಮ ಜೊತೆ. ಓಕೆ ಫ್ರೆಂಡ್ಸ್, ನನಗೆ ಮಗಳಿಗೆ ನಂತರ ನಮ್ಮ ಮನೆಯವರಿಗೆ ಎಲ್ಲರಿಗೂ ಸೇರಿಬಿಟ್ಟು ನಾನು ಸ್ವಲ್ಪ ಅವಲಕ್ಕಿ ಮಾಡಿದ್ದೆ ನೋಡಿ. ಹಾಗೆ ಮಗಳಿಗೆ ಕೂಡ ತೊಗೊಂಡು ಹೋಗ್ತಾ ಇದ್ದೀನಿ. ಶೇಂಗಾ ಉಂಡೆ ತೊಗೊಂಡು ಬಾಮ ಅಂತ ಹೇಳಿದ್ಲು, ನಾನು ಬೇಸನ್ ಉಂಡೆ ಮಾಡ್ಬೇಕಂತ ಅಂದ್ಕೊಂಡೆ. ಶೇಂಗಾ ಉಂಡೆ ಬೇಕಂದ್ಲ, ಹಾಗಾಗಿ ಶೇಂಗಾ ಉಂಡೆ ಮಾಡಿಕೊಂಡು ನಂತರ ಒಂದು ಸ್ವಲ್ಪ ಡಾಣಿ ಅಂತೇನು ಹೇಳ್ತೀವಲ್ಲ, ಸೇವಾ ಆ ಟೈಪ್ ತೊಗೊಂಡು ಹೋಗ್ತಾಯಿದ್ದೀನಿ ನೋಡಿ. ತುಂಬ ಅಂದ್ರೆ ತುಂಬ ಟೇಸ್ಟಿಯಾಗಿರ್ತಾವೆ. ನಾನು ರೆಡಿಮೇಡ್ ತರಿಸಿದ್ದೀನಿ, ಅಂದರೆ ಮಾಡಿಸಿದ್ದೀನಿ ಒಬ್ಬರ ಕಡೆಯಿಂದ. ಹಾಗಾಗಿ ಅವಲಕ್ಕಿ ಉಂಡೆ ನಂತರ ಡಾಣಿ ಇದೆಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ಮಗಳಿಗಾಗಿ. ಹಾಗೆ ಒಂದು ಸ್ವಲ್ಪ ಬುಕ್ಸ್ ಕೂಡ ಹೇಳಿದ್ಲು ನೋಡಿ, ಬುಕ್ಸ್ ಕೂಡ ತೊಗೊಂಡು ಹೋಗಬೇಕು. ಬನ್ನಿ ಫ್ರೆಂಡ್ಸ್, ಈಗ ಮಗಳನ್ನ ಮೀಟ್ ಆಗಲಿಕ್ಕೆ ಕಾಲೇಜ್ ಹತ್ರ ಹೋಗ್ತಾ ಇದ್ವಿ. ಅದೇ ಅನ್ಕೋತಾ ಇದ್ದೆ ನಾನು, ಏನಾದರೂ ವಾರ್ಡನ್ ಅವ್ರನ್ನ ಕೇಳಿದ ನಂತರ ಬಿಟ್ರಂತೂ ಚೆನ್ನಾಗಿರುತ್ತೆ ನೋಡಿ. ಯಾಕಂದರೆ ಮಗಳನ್ನ ಒಂದು ಹದಿನೈದು ದಿವಸ ನೋಡೋಕ್ಕಾಗೋದಿಲ್ಲ, ಫೋನ್ ಮಾಡಂತ ಹೇಳಿದ್ದೀನಿ ಮಗಳಿಗೆ ಕೂಡ. ಈಗ ಕಾಲೇಜ್ ಹತ್ರ ಹೋಗ್ತಾ ಇದ್ದೀವಿ ಬನ್ನಿ ಫ್ರೆಂಡ್ಸ್. ಅಲೋ ಮಾಡಿದ್ರಂತೂ ತುಂಬ ಖುಷಿ ಆಗುತ್ತೆ ನೋಡಿ ವಾರ್ಡನ್ನೆಲ್ಲ. ಅದಾದ ನಂತರ ಮಗಳಿಗೆ ಒಂದು ಸ್ವಲ್ಪ ಏನು ವಾಟರ್ ಮೆಲನ್ ಜ್ಯೂಸ್ ಅಂದರೆ ತುಂಬ ಇಷ್ಟ, ಕಲ್ಲಂಗಡಿ ಹಣ್ಣಿನ ಜ್ಯೂಸು. ಹಾಗಾಗಿ ಅದನ್ನು ಕೂಡ ಪಾರ್ಸಲ್ ತೊಗೊಂಡು ಹೋಗೋಣ ಅಂತ ಈಗ ನಾವು ಇಲ್ಲಿ ಗಾಡಿ ಸ್ಟಾಪ್ ಮಾಡಿದ್ದೀವಿ, ನೋಡ್ತಾ ಇರ್ಬೋದು. ನಮ್ಮ ಮನೆಯವ್ರು ಕೂಡ ಒಳಗಡೆ ಹೋಗಿದ್ದಾರೆ ತರಲಿಕ್ಕಾಗಿ. ಒಂದು ಶಾಪಲ್ಲಿ ಕೇಳಿದ್ವಿ, ಅಂದರೆ ಜ್ಯೂಸ್ ಅಂಗಡಿಯಲ್ಲಿ ಕೇಳಿದ್ವಿ, ಬಟ್ ಅಲ್ಲಿ ಇರಲಿಲ್ಲ. ಹಾಗಾಗಿ ಇಲ್ಲಿ ತೊಗೊಂಡು ಹೋಗೋಣ ಅಂತ ಇಲ್ಲಿ ಗಾಡಿನ ಸ್ಟಾಪ್ ಮಾಡಿದ್ದೀವಿ. ಕಾಲೇಜಿಗೆ ಹತ್ರದಲ್ಲಿನೇ ಇದೆ ನೋಡಿ ಇದು ಬಂದು ರೆಸ್ಟೋರೆಂಟ್. ಹಾಗಾಗಿ ಈಗ ಜ್ಯೂಸ್ ತಂದ ತಕ್ಷಣವೇ ಮಗಳ ಹತ್ರ ಹೋಗ್ಬೇಕು ನೋಡಿ. ಸ್ವಲ್ಪ ಹೊತ್ತು ಒಂದು ಐದು ಹತ್ತು ನಿಮಿಷ ಕುತ್ಕೊಂಡು ಮಾ ಜ್ಯೂಸು ರೆಡಿ ಆದ ತಕ್ಷಣ ತೊಗೊಂಡು ಬಂದರು ನಮ್ಮ ಮನೆಯವ್ರು ಕೂಡ. ಮಗಳನ್ನು ಕಾಲೇಜಿಗೆ ಮೀಟ್ ಹಾಕಕ್ಕೆ ಹೋಗ್ತಾ ಇದ್ದೀವಿ ನೋಡಿ ಫ್ರೆಂಡ್ಸ್. ಮಗಳಿಗಾಗಿ ವಾಟರ್ ಮೆಲನ್ ಜ್ಯೂಸ್ ಪಾರ್ಸಲ್ ತರ್ತಾ ಇದ್ದಾರೆ ನಮ್ಮ ಮನೆಯವರು. ತಂದರೆ
ಫಾರ್ ತನ್ವಿ ಸ್ಟ್ರಾ ಇಲ್ಲ ಅಂತ.
ಸ್ವಲ್ಪ ಹಿಂದೆ ಹಿಂದೆ ಹಿಂದೆ.
ಟೈಮ್ ಆಗ್ತದೆ.
ಹ್ಞೂ
ಕೊಡ್ಲೇನಮ್ಮ ಮಾತಾಡ್ತೀಯ ಅಪ್ಪಗ?
ಬಿಟ್ಟರು ನೋಡಿ ಮಗಳನ್ನ ನೋಡಲಿಕ್ಕಾಗಿ. ನಾವಂದರೆ ಸ್ವಲ್ಪ ಬುಕ್ಸ್ ಕೊಡೋದಿತ್ತು, ಊರಿಗೆ ಹೋಗೋದಿತ್ತು, ಸ್ವಲ್ಪ ಮೀಟ್ ಆಗಬೇಕಾಗಿತ್ತು ಸರ್ ಮಗಳನ್ನ. ಒಂದೆರಡೇ ಸೆಕೆಂಡ್ ಅಂತೇಳಿ ಭಾಳ ರಿಕ್ವೆಸ್ಟ್ ಮಾಡಿದ್ವಿ. ಹಾಗಾಗಿ ವಾಚ್ಮ್ಯಾನ್ ಅವರು ವಾರ್ಡನಿಗೆ ಫೋನ್ ಮಾಡಿಬಿಟ್ಟು ಅವರು ಸರ್ಗೆ ಫೋನ್ ಮಾಡಿದ ನಂತರ ನಮ್ಮ ಹತ್ರ ಒಂದು ಸಿಗ್ನೇಚರ್ ಮಾಡಿಸ್ಕೊಂಡು ಈಗ ಮಗಳ ಹತ್ರ ಬಿಟ್ಟರು ನೋಡಿ. ಹಾಗೆ ನನ್ನ ಮಗಳ ಫ್ರೆಂಡ್, ಕ್ಲೋಸ್ ಫ್ರೆಂಡ್ ಶ್ರೇಯಾ ಅಂತ ಇದ್ದಾಳೆ, ಅವಳು ಕೂಡ ಮೀಟಾಗಿ ನಾವು ಖುಷಿಯಿಂದನೇ ಮನೆಗೆ ರಿಟರ್ನ್ ಬರ್ತಾಯಿದ್ದೀವಿ. ಈಗ ಎಲ್ಲರ ಮನೆಗೆ ಸ್ವಲ್ಪ ಊರಿಗೆ ಹೋಗಿ ಬರ್ತೀನಂತ ಹೇಳಿ ಬರಲಿಕ್ಕೆ ಹೋಗ್ತಾಯಿದ್ದೀನಿ ನೋಡಿ. ಯಾಕಂದರೆ ಊರಿಗೆ ಹೋಗ್ತಾಯಿದ್ದೀನಲ್ಲ, ಹಾಗಾಗಿ ಬಂದು ಹೋಗಂತೇಳಿ ಹೇಳಿದ್ರು ನನಗೆ. ಹಾಗಾಗಿ ಈಗ ಎಲ್ಲರ ಮನೆಗೆ ಹೋಗಿ ಒಂದು ಸ್ವಲ್ಪ ಹೇಳಿಬಿಟ್ಟು ಅಣ್ಣ ಅಕ್ಕನ ಮನೆಗೆ ಎಲ್ಲರಿಗೂ ಹೇಳಿಬಿಟ್ಟು ಈಗ ನಾನು ಅವ್ರ ಮನೆ ಕಡೆ ಹೋಗ್ತಾಯಿದ್ದೀನಿ ನೋಡಿ. ಮೊದಲಿಗೆ ಬಂದು ನಾನು ಮಗಳನ್ನ ಮೀಟಾಗಿ ಬಂದೆ. ಅದಾದ ನಂತರ ಈಗ ಎಲ್ಲರ ಮನೆಗೆ ಹೋಗಿ ಬರ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ವೀಡಿಯೋ ಕಂಟಿನ್ಯೂ ನೋಡ್ಕೋತ ಹೋಗಿ. ವೀಡಿಯೋ ಇಷ್ಟ ಆದರೆ ಲೈಕು, ಶೇರು, ಕಮೆಂಟು ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತೀನಿ ನೋಡಿ. ಹ್ಞೂ ನೀ ಸ್ಕೂಲಿಗೆ ಹೋಗ್ತಿ? ಹಾಂ, ನಿನ್ನ ಫ್ರೆಂಡ್ ಹೆಸ್ರು ಏನು?
A B
ನಿನ್ನ friend
B.
A B C D ಕಲಿತ್ಯಾ? ಅಣ್ಣನ ಮನೆಗೆ ಬಂದ್ವಿ ನೋಡಿ. ಬಂದ ನಂತರ ಅಥರ್ವ ಕೂಡ ಮಾತಾಡಿದ, ಅಂದರೆ ಸ್ಕೂಲಿಗೆ ಹೋಗ್ತೀಯಾ ಅಂತ ಅದೆಲ್ಲ ಕೇಳಿದೆ ನೋಡಿ. ಕೊಟ್ಟು ಅವನು ಕೂಡ ಸ್ಕೂಲಿಗೆ ಹೋಗ್ತಾ ಇದ್ದಾನೆ ಈಗ. ಹಾಗೆ ಎಲ್ಲರ ಜೊತೆ ಒಂದು ಫೋಟೋ ಕೂಡ ತಕ್ಕೊಂಡು ಬಂದೆ ನೋಡಿ. ಪ್ರತಿಯೊಂದು ಏನು ನಾನು ಹೋಗಿ ಬರ್ತೀನಿ ಊರಿಗೆ ಅಂತ ಹೇಳಿದ್ನಲ್ಲ, ಎಲ್ಲರ ಮನೆಗೆ ಹೋದಾಗ ಫೋಟೋ ವೀಡಿಯೋಸ್ ಎಲ್ಲ ಮಾಡಿಕೊಂಡು ಆಶೀರ್ವಾದ ತೊಗೊಂಡು ಬಂದೆ ನೋಡಿ. ನೋಡ್ತಾ ಇರ್ಬೋದು ಅಣ್ಣ ಅತ್ತಿಗೆ, ನಂತರ ಅಕ್ಕನ ಮಕ್ಕಳು ಎಲ್ಲರೂ, ಶ್ರೀದೇವಿ ಅಂತ ಏನು ಹೇಳ್ತೀನಲ್ಲ ಅವ್ರ ಮನೆಗೆ ಕೂಡ ಹೋಗಿ ಬಂದೆ ನೋಡಿ. ಹಾಗೆ ಅಕ್ಕ ಅಂದರು ಇಬ್ಬರು ಬ ಊರಲ್ಲಿದ್ದಾರೆ, ಒಬ್ಬರು ಬಳ್ಳಾರಿ, ಒಬ್ಬರು ಕೊಪ್ಪಳದಲ್ಲಿ. ಅವ್ರಿಗೂ ಕೂಡ ಎಲ್ಲ ಹೇಳಿ ಬಂದೆ ನೋಡಿ. ಇವ್ರಿಗೂ ಕೂಡ ಅಕ್ಕ, ಅಕ್ಕನ ಮಗಳು ಕೂಡ ಇವರು. ಹಾಗಾಗಿ ಅವರು ಕೂಡ ನನ್ನ ಹತ್ರ ವೀಡಿಯೋ ಕಾಲಲ್ಲೆಲ್ಲ ಮಾತಾಡಿದ್ರು ನೋಡಿ. ನೋಡ್ತಾ ಇರ್ಬೋದು, ಆದ್ಯನ ಕೂಡ ನೋಡ್ಬೋದು ನೀವು. ಅವರಮ್ಮ ಇದ್ದಾರೆ, ನಂತರ ಅಕ್ಕ, ಅಕ್ಕನ ಸೊಸೆ ಎಲ್ಲ ಇದ್ದಾರೆ ನೋಡಿ. ತುಂಬ ಖುಷಿ ಆಗುತ್ತಾ, ಹುಷಾರಾಗಿ ಹೋಗ್ಬಾ ನೀನು, ಹ್ಯಾಪಿ ಜರ್ನಿ ಅಂತ ಕೂಡ ಎಲ್ಲರೂ ಹೇಳಿದರು ನೋಡಿ ನನಗೆ. ಇವರಿಗೆಲ್ಲ ಹೇಳಿದ ನಂತರ ಶ್ರೀದೇವಿ ಮನೆಗೆ ಕೂಡ ಬಂದೆ ನೋಡಿ. ಅದಾದ ನಂತರ ನಾನು ಕೂಡ ನನ್ನ ಮಗಳಿಗೆ, ನಂತರ ಇಬ್ಬರು ಅಕ್ಕಂದ್ರು ಊರಲ್ಲಿದ್ದಾರಲ್ಲ ಅವ್ರಿಗೂ ಕೂಡ ನಾನು ಹೋಗಿ ಬರ್ತೀನಿ ಅಂತ ಹೇಳಿದೆ. ಆಗ ವೀಡಿಯೋ ಕಾಲ್ ಕೂಡ ಮಾಡಿಕೊಂಡು ಅವ್ರ ಜೊತೆ ಮಾತಾಡಿದೆ ನೋಡಿ ನಾನು. ಅಕ್ಕ, ಅಕ್ಕನ ಸೊಸೆಂದರು, ನಂತರ ಮಕ್ಕಳು, ಮೊಮ್ಮಕ್ಕಳು ಎಲ್ಲರೂ ಹ್ಯಾಪಿ ಜರ್ನಿ ಹೋಗಿ ಬರ್ರಿ ಅಂತೇಳಿ ಹೇಳಿದ್ರು ನೋಡಿ ನನಗೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
Happy journey aunty.
Happy journey.
Happy journey. Done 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 done. ಅನ್ಬೇಕಪ್ಪ. Journey. ಹಾಂ.
Happy journey, happy journey Priya ಅವರೇ.